ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ನಾವು ಲೋಹ ಮತ್ತು ಅಲೋಹಗಳ ರಾಸಾಯನಿಕ ಗುಣಗಳ ಬಗ್ಗೆ ಏನದ ಅಂತಾರ ತಿಳಿದುಕೊಳ್ಳೋಣ. ಹಿಂದಿನ ಒಂದು ವಿಡಿಯೋದಲ್ಲಿ ಲೋಹ ಮತ್ತು ಅಲೋಹಗಳ ಭೌತ ಗುಣಗಳ ಬಗ್ಗೆ ಏನದ ಅಂತಾರ ತಿಳಿದುಕೊಂಡಿದ್ದೇವೆ. ಆದ್ದರಿಂದ ಈ ಒಂದು ಲೋಹ ಮತ್ತು ಅಲೋಹಗಳ ಭೌತ ಗುಣಗಳು ಮತ್ತು ಲೋಹ ಮತ್ತು ಅಲೋಹಗಳ ರಾಸಾಯನಿಕ ಗುಣಗಳಲ್ಲಿ ಯಾವ್ದಾದ್ರು ಒಂದೇನದಂತ ವ್ಯತ್ಯಾಸವನ್ನ ನಿಮಗ 2 ಅಥವಾ 3 ಅಥವಾ 4 ಅಂಕಗಳಿಗೆ ಏನದ ಅಂತಾರ ಕೇಳಬಹುದು. ಆದ್ದರಿಂದ ಈ ಒಂದು ವ್ಯತ್ಯಾಸವನ್ನ, ಭೌತ ಗುಣಗಳು ಮತ್ತು ರಾಸಾಯನಿಕ ಗುಣಗಳ ವ್ಯತ್ಯಾಸವನ್ನ ನೋಡ್ಕೊಳ್ಬೇಕು. ಅದರಲ್ಲಿ ಲೋಹ ಮತ್ತು ಅಲೋಹ ಅದರದ್ದೇನದ ಅಂತ ರಾಸಾಯನಿಕ ಗುಣಗಳ ವ್ಯತ್ಯಾಸವನ್ನ ತಿಳಿದುಕೊಳ್ಳೋಣ. ಇದು ವ್ಯತ್ಯಾಸವನ್ನ ಬರಿಬೇಕಂತಾರೆ ಇದಕ್ಕ ಟೇಬಲ್ ಅನ್ನ ಹಾಕ್ಬೇಕು. ಟೇಬಲ್ ಅನ್ನ ಹಾಕಿ ಒಂದ್ ಕಡೆ ಲೋಹಗಳು ಮತ್ತೊಂದ್ ಕಡೆ ಏನದ ಅಂತಾರ ಅಲೋಹಗಳು ಅಂತ ಹೇಳಿ ಏನದ ಅಂತಾರ ಬರಿಬೇಕು. ಈ ಒಂದು ಲೋಹಗಳಲ್ಲಿ ರಾಸಾಯನಿಕ ಗುಣದ ಮೊದಲನೇ ವ್ಯತ್ಯಾಸ ಏನದ ಅಂತಾರ, ಲೋಹಗಳು ಎಲೆಕ್ಟ್ರಾನ್ ದಾನಿಗಳು, ಆದ್ದರಿಂದ ವಿದ್ಯುತ್ ಧನೀಯ. ಲೋಹಗಳು ಎಲೆಕ್ಟ್ರಾನ್ ದಾನಿಗಳು ಅಂತಾರ. ಉದಾಹರಣೆಗೆ ಸೋಡಿಯಂ. ಸೋಡಿಯಂನ ಪರಮಾಣು ಸಂಖ್ಯೆ ಎಷ್ಟು? 11. ಯಾವಾಗ ಏನದ ಅಂತಾರ KLMN ಕವಚದಲ್ಲಿ ಹಂಚಿಕೆ ಮಾಡಿದಾಗ 2 8 1. ಯಾವಾಗ ಏನದ ಅಂತಾರ ಸೋಡಿಯಂ ಅಷ್ಟಕ ರಚನೆಯನ್ನ ಹೊಂದ್ಬೇಕಂತವ್ರ, ಅಷ್ಟಕ ರಚನೆ ಹೊಂದ್ಬೇಕಂತಾರ ಅದಕ್ಕ ಇನ್ನು 7 ಎಲೆಕ್ಟ್ರಾನ್ಗಳು ಬೇಕು ಅಥವಾ ಒಂದ್ ಎಲೆಕ್ಟ್ರಾನ್ ಅನ್ನ ಕಳೆದುಕೊಳ್ಬೇಕು. ಯಾವಾಗ ಏನದ ಅಂತಾರ ಸೋಡಿಯಂನ ಬೀಜ ಕೇಂದ್ರದಲ್ಲಿ 11 ಏನದ ಅಂತಾರ ಪ್ರೋಟಾನ್ಗಳನ್ನ ಹೊಂದಿರತಕ್ಕಂಥದ್ದು. ಹೆಚ್ಚುವರಿ 7 ಎಲೆಕ್ಟ್ರಾನ್ಗಳನ್ನ ಪಡೆದಾಗ ಅದು 18 ಎಲೆಕ್ಟ್ರಾನ್ಗಳು ಆಗ್ತವ. ಅಷ್ಟೊಂದು ಎಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯ ಸೋಡಿಯಂ ಹತ್ತಿರ ಏನದಂತ ಇರೋದಿಲ್ಲ. ಆದ್ದರಿಂದ ಈ ಒಂದು ಸೋಡಿಯಂ ಏನ್ ಮಾಡ್ತದ ಅಂದ್ರ ಒಂದ್ ಎಲೆಕ್ಟ್ರಾನ್ ಅನ್ನ ವರ್ಗಾವಣೆ ಮಾಡ್ತದ, ಅಂದ್ರ ಒಂದ್ ಎಲೆಕ್ಟ್ರಾನ್ ಅನ್ನ ದಾನ ಮಾಡ್ತದ. ಆದ್ದರಿಂದ ಲೋಹಗಳು ಎಲೆಕ್ಟ್ರಾನ್ ದಾನಿಗಳು. ಯಾವಾಗ ಒಂದ್ ಎಲೆಕ್ಟ್ರಾನ್ ಅನ್ನ ವರ್ಗಾವಣೆ ಮಾಡಿದಾಗ ಅವಾಗ ಸೋಡಿಯಂ ಏನಾಗ್ತದ ಅಂದ್ರ ಧನ ಆಗ್ತದ. ಆದ್ದರಿಂದ ವಿದ್ಯುತ್ ಧನೀಯ ಅವು ಲೋಹಗಳು. ನೆಕ್ಸ್ಟ್ ಒಂದೇನದ ಅಂತಾರ ಅಲೋಹಗಳು. ಅಲೋಹಗಳು ಎಲೆಕ್ಟ್ರಾನ್ ಸ್ವೀಕಾರಿಗಳು, ಆದ್ದರಿಂದ ವಿದ್ಯುತ್ ಋಣೀಯ. ಅಲೋಹಗಳು ಎಲೆಕ್ಟ್ರಾನ್ ಸ್ವೀಕಾರಿಗಳು. ಈಗ ಕ್ಲೋರಿನ್ ಪರಮಾಣು ಸಂಖ್ಯೆ ಎಷ್ಟು? 17. ಇದನ್ನು ಕೂಡ KLMN ಕವಚದಲ್ಲಿ ಹಂಚಿಕೆ ಮಾಡಿದಾಗ ಅವಾಗ 2 8 7, 17 ಎಲೆಕ್ಟ್ರಾನ್ಗಳು ಅದು. ಅವಾಗ ಏನದ ಅಂತಾರೆ ಇದನ್ನ 7 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಬೇಕು, ಇಲ್ಲಂತ ಒಂದ್ ಎಲೆಕ್ಟ್ರಾನ್ ಅನ್ನ ಪಡೆದುಕೊಳ್ಬೇಕು. ಇದು ಕ್ಲೋರಿನ್ ನ ಬೀಜ ಕೇಂದ್ರದಲ್ಲಿ 17 ಏನದ ಅಂತಾರ ಪ್ರೋಟಾನ್ಗಳನ್ನ ಹೊಂದಿರತಕ್ಕಂಥದ್ದು. ಒಂದೇ ಸಲ ಅಥವಾ ಒಂದೊಂದು ಎಲೆಕ್ಟ್ರಾನ್ಗಳನ್ನ ನಾವು ಹೊರಗಡೆ ತೆಗಿಬೇಕಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿ ಬೇಕು. ಅಷ್ಟೊಂದು ಏನದ ಅಂತಾರ ಕ್ಲೋರಿನ್ ಹತ್ರ ಶಕ್ತಿಯನ್ನ ಹೊಂದಿರೋದಿಲ್ಲ. ಆದ್ದರಿಂದ ಇದೇನ್ ಮಾಡ್ತದ ಅಂದ್ರ ಒಂದ್ ಎಲೆಕ್ಟ್ರಾನ್ ಅನ್ನ ಪಡೆದುಕೊಳ್ತದೆ. ಇದು ಸೋಡಿಯಂದಿಂದ ಒಂದ್ ಎಲೆಕ್ಟ್ರಾನ್ ಅನ್ನ ಪಡೆದುಕೊಂಡಾಗ ಅತ್ಯಂತ ಹೊರಕವಚದಲ್ಲಿ 8 ಎಲೆಕ್ಟ್ರಾನ್ ಗಳನ್ನ ಹೊಂದಿರತಕ್ಕಂಥದ್ದು. ಅವಾಗ ಇದನ್ನು ಕೂಡ ಅಷ್ಟಕ ರಚನೆಯನ್ನ ಹೊಂದಿರ್ತದೆ. ಆದ್ದರಿಂದ ಯಾವಾಗ ಒಂದ್ ಎಲೆಕ್ಟ್ರಾನ್ ಅನ್ನ ಪಡೆದುಕೊಂಡಾಗ ಅಂದ್ರ ಅದಕ್ಕ ಸ್ವೀಕಾರಿಗಳು ಅಂತ ಕರಿತೀವಿ. ಅಂದ್ರ ಅಲೋಹಗಳು ಎಲೆಕ್ಟ್ರಾನ್ ಸ್ವೀಕಾರಿಗಳು. ಆದ್ದರಿಂದ ವಿದ್ಯುತ್ ಋಣೀಯ. ಯಾವಾಗ ಒಂದ್ ಎಲೆಕ್ಟ್ರಾನ್ ಅನ್ನ ಸ್ವೀಕರಿಸ್ತದ, ಪಡೆದುಕೊಳ್ತದ, ಅವಾಗ Cl- ಆಗ್ತದೆ. ನೆಕ್ಸ್ಟ್ ಎರಡನೇದು, ಲೋಹಗಳ ರಾಸಾಯನಿಕ ಗುಣದ ಎರಡನೇ ವ್ಯತ್ಯಾಸ, ಲೋಹಗಳು ಸಾಮಾನ್ಯವಾಗಿ ಅಯಾನಿಕ ಬಂಧವನ್ನು ಉಂಟು ಮಾಡುತ್ತವೆ. ಅಯಾನಿಕ ಬಂಧ ಅಂತಂದ್ರ ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆ ಆಗೋದನ್ನು ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಅಯಾನಿಕ್ ಬಂಧ ಅಂತ ಹೇಳಿ ಕರಿತೀವಿ. ಅಂದ್ರ ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕಕ್ಕೆ ಏನಂತ ವರ್ಗಾವಣೆ ಆಗ್ತಾವ. ಅಂದ್ರ ಸೋಡಿಯಂ ಇದು ಲೋಹ, ಕ್ಲೋರಿನ್ ಅಲೋಹ. ಅದಕ್ಕ ಸೋಡಿಯಂದಿಂದ ಎಲೆಕ್ಟ್ರಾನ್ ಕ್ಲೋರಿನ್ ವರ್ಗಾವಣೆ ಆಗ್ಲತ್ತದ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಅಯಾನಿಕ್ ಬಂಧ ಕರಿತೀವಿ. ಆದ್ದರಿಂದ ಲೋಹಗಳು ಅಯಾನಿಕ್ ಬಂಧವನ್ನು ಉಂಟು ಮಾಡುತ್ತವೆ. ಅದೇನದ ಅಂತಂದ್ರ ಅಲೋಹಗಳು ಏನ್ ಮಾಡ್ತಾವ ಅಂದ್ರ ಅಯಾನಿಕ ಬಂಧ ಮತ್ತು ಸಹವೆಲೆನ್ಸಿ ಬಂಧ ಎರಡು ಉಂಟು ಮಾಡ್ತಾವ. ಅಲೋಹಗಳು ಏನ್ ಮಾಡ್ತಾವ? ಅಯಾನಿಕ್ ಬಂಧವನ್ನು ಉಂಟು ಮಾಡ್ತಾವ ಮತ್ತು ಸಹವೆಲೆನ್ಸಿ ಬಂಧವನ್ನು ಉಂಟು ಮಾಡ್ತಾವ. ಸಹವೆಲೆನ್ಸಿ ಬಂಧ ಅಂತಂದ್ರ ಒಂದ್ ಎಲೆಕ್ಟ್ರಾನ್ ಒಂದ್ ಧಾತು ಮತ್ತೊಂದ್ ಧಾತುವಿಗೆ ಕೊಟ್ಟದಂದ್ರ ಆ ಧಾತುವಿನಿಂದ ಮತ್ತೆ ಒಂದ್ ಎಲೆಕ್ಟ್ರಾನ್ ಈ ಧಾತು ಪಡೆದುಕೊಳ್ಬೇಕು. ಅಥವಾ ಎರಡ್ ಎಲೆಕ್ಟ್ರಾನ್ ಮತ್ತೊಂದ್ ಧಾತುವಿಗೆ ಕೊಟ್ಟದಂದ್ರ ಮತ್ತ ಆ ಧಾತುವಿನಿಂದ ಮತ್ತೆ ಎರಡ್ ಎಲೆಕ್ಟ್ರಾನ್ ಈ ಧಾತು ಪಡೆದುಕೊಳ್ಬೇಕು. ಅದಕ್ ನಾವ್ ಏನ್ ಕರಿತೀವಿ ಅಂದ್ರ ಸಹವೆಲೆನ್ಸಿ ಬಂಧ ಅಂತ ಹೇಳಿ ಕರಿತೀವಿ. ಈಗ ಉದಾಹರಣೆಗೆ ಏನದ ಅಂತಾರ ಹೈಡ್ರೋಜನ್. ಇದು ಹೈಡ್ರೋಜನ್ ಒಂದ್ ಎಲೆಕ್ಟ್ರಾನ್ ಉದಾಹರಣೆಗೆ ಏನದ ಅಂತಾರೆ ಕಾರ್ಬನ್ ಕೊಟ್ಟದ ಅಂತಂದ್ರ ಕಾರ್ಬನ್ ದಿಂದ ಮತ್ತೆ ಹೈಡ್ರೋಜನ್ ಒಂದ್ ಎಲೆಕ್ಟ್ರಾನ್ ಅನ್ನ ಪಡೆದುಕೊಳ್ಳೋದು. ಅದಕ್ಕ ಸಹವೆಲೆನ್ಸಿ ಬಂಧ ಅಂದ್ರ ಪರಸ್ಪರ ಎಲೆಕ್ಟ್ರಾನ್ ಗಳನ್ನ ಹಂಚಿಕೊಳ್ತಾವ. ಎಷ್ಟು ಎಲೆಕ್ಟ್ರಾನ್ ಗಳನ್ನ ಕೊಡ್ತಾವ ಅಷ್ಟು ಎಲೆಕ್ಟ್ರಾನ್ ಗಳನ್ನ ಪಡೆದುಕೊಳ್ತಾವ. ಅದಕ್ ನಾವ್ ಏನ್ ಕರಿತೀವಿ? ಸಹವೆಲೆನ್ಸಿ ಬಂಧ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ಅಲೋಹಗಳು ಅಯನಿಕ ಬಂಧ ಮತ್ತು ಸಹವೆಲೆನ್ಸಿ ಬಂಧವನ್ನು ಉಂಟು ಮಾಡುತ್ತವೆ. ನೆಕ್ಸ್ಟ್ ಮೂರನೇದು, ಲೋಹಗಳು ಸಾರತೆ ಕಡಿಮೆ ಇರುವ ಆಮ್ಲಗಳಿಂದ ಹೈಡ್ರೋಜನ್ ಸ್ಥಾನಪಲ್ಲಟಗೊಳಿಸುತ್ತವೆ. ಅಂದ್ರ ಲೋಹಗಳು ಸಾರತೆ ಕಡಿಮೆ ಇರತಕ್ಕಂತ ಆಮ್ಲಗಳಿಂದ, ಅಂದ್ರ ಅದರ ಒಂದು ಸಾರತೆ ಏನದ ಅಂತಾರ ಕಡಿಮೆ ಇದ್ದಾಗ ಅವಾಗ ಏನದ ಅಂತಾರ ಹೈಡ್ರೋಜನ್ ಅನಿಲ ಏನದ ಅಂತಾರ ಅಥವಾ ಹೈಡ್ರೋಜನ್ ಏನದ ಅಂತಾರ ಸ್ಥಾನಪಲ್ಲಟಗೊಳಿಸುತ್ತವೆ. ಅಲೋಹಗಳು ಸಾರತೆ ಕಡಿಮೆ ಇರುವ ಆಮ್ಲಗಳಿಂದ ಹೈಡ್ರೋಜನ್ ಏನದ ಅಂತಾರ ಸ್ಥಾನಪಲ್ಲಟಗೊಳಿಸುವುದಿಲ್ಲ. ಲೋಹಗಳು ಸಾರತೆ ಕಡಿಮೆ ಇರುವ ಆಮ್ಲಗಳಿಂದ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸುವುದಿಲ್ಲ, ಅದು ಅಲೋಹಗಳು. ಲೋಹಗಳು ಕಡಿಮೆ ಸಾರತೆ ಇರುವ ಆಮ್ಲಗಳಿಂದ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸುತ್ತವೆ. ನೆಕ್ಸ್ಟ್ ನಾಲ್ಕನೇದು, ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿದಾಗ, ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿದಾಗ ಪ್ರತ್ಯಾಮ್ಲಗಳನ್ನು ಉಂಟು ಮಾಡುತ್ತವೆ.
ಆದ್ದರಿಂದ ಕೆಂಪು ಲಿಟ್ಮಸ್ ಅನ್ನು ಈ ಒಂದು ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ನಾವು ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಯಾಕಂತಂದ್ರೆ ಅದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುತ್ತದೆ. ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿದಾಗ ಏನ್ ಮಾಡ್ತವ? ಪ್ರತ್ಯಾಮ್ಲಗಳನ್ನು ಉಂಟು ಮಾಡುತ್ತವೆ. ಆದ್ದರಿಂದ ಈ ಪ್ರತ್ಯಾಮ್ಲದಲ್ಲಿ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಏಕೆಂದರೆ ಅದು ಏನದ ಅಂತಾರ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುತ್ತದೆ. ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಅದೇನದ ಅಂತಾರ ಅಲೋಹಗಳು. ಅಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿದಾಗ ಏನ್ ಮಾಡ್ತವ? ಆಮ್ಲೀಯಗಳನ್ನು ಉಂಟು ಮಾಡುತ್ತವೆ. ಯಾವಾಗ ಅಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯಗಳನ್ನು ಉಂಟು ಮಾಡುತ್ತವೆ. ಆದ್ದರಿಂದ ಇದ್ರಾಗ ಆಮ್ಲೀಯದಲ್ಲಿ ನಾವೇನದ ಅಂತಾರ ನೀಲಿ ಲಿಟ್ಮಸ್ ಕಾಗದವನ್ನು ಹಾಕಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಆದ್ದರಿಂದ ಅದು ಆಮ್ಲೀಯ ಗುಣವನ್ನು ಹೊಂದಿರುತ್ತದೆ. ಅಂದ್ರ ಆಮ್ಲದಲ್ಲಿ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಹಾಕಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಆದ್ದರಿಂದ ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿದಾಗ ಅದು ಆಮ್ಲೀಯ ಸ್ವಭಾವವನ್ನು ಹೊಂದಿರುತ್ತವೆ, ಅಂದ್ರೆ ಆಮ್ಲೀಯ ಗುಣವನ್ನು ಹೊಂದಿರುತ್ತವೆ. ಅದ್ರಾಗ ನಾವೇನದ ಅಂತಾರ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ. ಆದ್ದರಿಂದ ಅದು ಆಮ್ಲೀಯ ಗುಣವನ್ನು ಹೊಂದಿರುತ್ತದೆ. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.